ನಮಸ್ಕಾರ ವೀಕ್ಷಕರೇ, ನಾನು ಮುನಿರಾಜ್. ನನ್ನ ಯೂಟ್ಯೂಬ್ ಚಾನಲ್ ಆದ D2D ಮುನಿಗೆ ಸ್ವಾಗತ. ನಾನು ಈಗ ವಿಷಯ ಏನಂತ ತಿಳಿಸುತ್ತಿದ್ದೇನೆ ಅಂದರೆ, ಸಿಂಹರಾಶಿಯ ಬಲಗಳ ಬಗ್ಗೆ ತಿಳಿಸುತ್ತಿದ್ದೇನೆ. ಇದು ಆಧಾರ ಸಹಿತವಾಗಿ ನಾನು ತಿಳಿಸುತ್ತಿರುವ ವಿಚಾರ. ಏಕೆಂದರೆ ಸುಮಾರು 8 ವರ್ಷ 9 ವರ್ಷಗಳಿಂದ ಸಿಂಹರಾಶಿಯವರು ನರಕವನ್ನು ಅನುಭವಿಸಿಕೊಂಡು ಬಂದಿದ್ದಾರೆ. ಅದು ಈಗ ಬಿಡುಗಡೆ ಆಗುವ ರೀತಿಯಲ್ಲಿ ಇದೆ. ಕಾರಣ, ಇದೇ 29 ಮಾರ್ಚ್ನಂದು ಸಿಂಹರಾಶಿಯು ಮೀನರಾಶಿಗೆ ಬದಲಾವಣೆ ಆಗುವ ಕಾರಣದಿಂದ ಸಿಂಹರಾಶಿಯು ಅವರಿಗೆ ಆರನೇ ಮನೆ, ಎಲ್ಲರೂ ಎಂಟನೇ ಮನೆ ತುಂಬ ತೊಂದರೆ, ಆ ರೀತಿ ಈ ರೀತಿ ಅಂತ ತಿಳಿಸುತ್ತಿದ್ದಾರೆ. ಅದು ಸುಳ್ಳು. ಏಕೆಂದರೆ ಸಿಂಹರಾಶಿಯ ವೀಕ್ಷಣೆ ಬಂದ್ಬಿಟ್ಟು ಮೀನದಿಂದ ಆರನೇ ಮನೆ ಆಗುತ್ತದೆ. ಆರನೇ ಮನೆ ಆಗುವುದರಿಂದ ನಮ್ಮ ರಾಶಿಗೆ ಆರನೇ ಮನೆ ಆಗುತ್ತದೆ. ಸಿಂಹರಾಶಿಯವರಿಗೆ ಆರನೇ ಮನೆ ಆಗೋದರಿಂದ ತುಂಬ ಅನುಕೂಲವಾಗಿರುತ್ತದೆ. ಆರನೇ ಮನೆ ಯಾವ ರೀತಿ ಅಂದರೆ, ಜನ್ಮರಾಶಿಗೆ ಆರರಲ್ಲಿ ವೀಕ್ಷಣೆ ಮಾಡುವುದರಿಂದ ವ್ಯಾಪಾರದಲ್ಲಿ ಧನಲಾಭ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ಮುನ್ನಡೆ, ಬಂಧು ಮಿತ್ರರ ಸಹಾಯ, ಕೃಷಿಯಲ್ಲಿ ಅಭಿವೃದ್ಧಿ, ಸ್ಥಿರಾಸ್ತಿ ಪ್ರಾಪ್ತಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ಮನ್ನಣೆ, ಆರೋಗ್ಯ ಪ್ರಾಪ್ತಿ, ಋಣ ವಿಮೋಚನೆ, ವಿದ್ಯಾಲಾಭ, ವಾಹನ ಪ್ರಾಪ್ತಿ, ಶತ್ರುಗಳನ್ನು ಸದೆಬಡಿಯುವಿಕೆ, ಸ್ತ್ರೀ ಸುಖ, ಆರ್ಥಿಕ ಅಭಿವೃದ್ಧಿ, ಹೆಚ್ಚು ಶುಭ ಫಲಗಳು ನಿಮ್ಮ ರಾಶಿಯವರಿಗೆ ನಡೆಯುತ್ತದೆ. ದಯವಿಟ್ಟು ಎಂಟನೇ ಮನೆ ವೀಕ್ಷಣೆ ಅಂತ ತಿಳಿದುಕೊಳ್ಳಬೇಡಿ. ಶನಿದೇವನು ಇರುವ ಮನೆಯಿಂದ ಸಿಂಹ ರಾಶಿಯು ಆರನೇ ಮನೆ ಆಗಿರುವುದರಿಂದ ಶನಿದೇವರ ದೃಷ್ಟಿಯು ಸಿಂಹರಾಶಿಯ ಮೇಲೆ ಬಿದ್ದಾಗ ಆರನೇ ಮನೆ ಆಗಿರುವ ಕಾರಣಕ್ಕೆ ಸಕಲ ಇಷ್ಟಾರ್ಥಗಳು ತಮಗೆ ಲಭಿಸುತ್ತದೆ. ಎಂಟನೇ ಮನೆಯಲ್ಲಿ ಅಘೋರವಾಗಿರುತ್ತೆ, ಆ ರೀತಿ ಈ ರೀತಿ ಅನ್ನುವುದು ಶುದ್ಧವಾದ ಸುಳ್ಳು. ಎಂಟನೇ ಮನೆ ವೀಕ್ಷಣೆ ಅಂದರೆ ನಮ್ಮ ಪ್ರಾಣ ಕಳೆದುಕೊಳ್ಳುವ ರೀತಿ. ಅದರಿಂದ ನಮ್ಮ ಮನೆಯಿಂದ ನಾವು ಶನಿದೇವನನ್ನು ಎಂಟನೇ ಮನೆ ವೀಕ್ಷಣೆ ನಾವು ಮಾಡುತ್ತೀವಿ. ಅದು ದೃಷ್ಟಿ, ನಮ್ಮ ದೃಷ್ಟಿ ಅವರ ಮೇಲೆ ಬೀಳುವುದಿಲ್ಲ. ಅವರ ದೃಷ್ಟಿ ಯಾರ ಮೇಲೆ ಬೀಳುತ್ತೋ ಅದು ಏಳಿಗೆ ಅಥವಾ ನಾಶ ಎರಡೂ ಇರುತ್ತೆ. ಆದ ಕಾರಣ ಸಿಂಹರಾಶಿಯವರಿಗೆ ಮೀನರಾಶಿಯಿಂದ ಶನಿದೇವನು ಆರನೇ ಮನೆಯ ವೀಕ್ಷಣೆಯಿಂದ ಅದ್ಭುತವಾದ ಲಾಭಗಳು ಲಭಿಸುತ್ತದೆ. ಭಯಪಡುವ ಚಿಂತೆ ಇಲ್ಲ. ನನ್ನ ಯೂಟ್ಯೂಬ್ ಚಾನಲಾದ D2D Muni ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನನ್ನ ಮತ್ತಷ್ಟು ವಿಡಿಯೋಗಳು ನಿಮಗೆ ಲಭಿಸುತ್ತದೆ. ಇದಕ್ಕೆ ಆಧಾರ ಅಂದರೆ ನಾನು ಮತ್ತೊಂದು ವಿಡಿಯೋವನ್ನು ಹಾಕಿದ್ದೇನೆ, ಅದನ್ನು ನೀವು ನೋಡಬಹುದು. ಇದಕ್ಕೆ ಏನಂದರೆ ನಿಮಗೆ ಗೋಚಾರದ ಫಲ ಎಂಬ ಒಂದು ಪುಸ್ತಕವು 2009ರಿಂದ 2035ನೇ ಇಸ್ವಿಯವರೆಗೂ ಇದರಲ್ಲಿ ವಿವರಣೆಯನ್ನು ಮಾಡಿದ್ದಾರೆ. ಈ ಆಧಾರವನ್ನು ಇಟ್ಟುಕೊಂಡೇ ನಾನು ನಿಮಗೆ ತಿಳಿಸುತ್ತಿರುವುದು. ನಮಸ್ಕಾರ. ನನ್ನ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.